ಪೂಜ್ಯ ಸಂಗನಬಸವ ಸ್ವಾಮಿಗಳವರನ್ನ ಒಬ್ಬ ಕಾರ್ಯಕರ್ತ ಪ್ರಶ್ನೆ ಮಾಡಿ, ಲಿಂಗಾಯತ ಧರ್ಮದ ಹೋರಾಟ ಮತ್ತೆ ಪ್ರಾರಂಭವಾಗಿದೆಯಲ್ಲ ಅಂತ ಕೇಳಿದಾಗ, ಅದಕ್ಕಾಗಿ ಹೋರಾಟ ಮಾಡುವವರೇ ಲಿಂಗೈಕ್ಯರಾಗ್ತಾರೆ ಅನ್ನುವಂಥ ಭವಿಷ್ಯವಾಣಿಯನ್ನ ಸ್ವಾಮಿಗಳು ಹೇಳಿದ್ದಾರೆ. ಯಾವಾಗಲೂ ಸಹಿತ ಶತ್ರು ಇದ್ರೂ ಕೂಡ ಮತ್ತೊಬ್ಬರ ಕೇಡನ್ನ ಬಯಸಬಾರ್ದು ಅಂದಾಗ ಸಂಗನಬಸವ ಸ್ವಾಮಿಗಳ ಬಾಯಲ್ಲಿ ಇಂಥ ಮಾತು ಬರುತ್ತೆ ಅಂದರೆ ಅವರ ಮಟ್ಟ ಎಷ್ಟು ಕೆಳಮಟ್ಟದ್ದಿದೆ ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ಆಯುಷ್ಯ ನಮ್ಮ ಕೈಲಿಲ್ಲ, ಪರಮಾತ್ಮನ ಕೈಲಿದೆ. ಸೃಷ್ಟಿಕರ್ತ ಲಿಂಗದೇವ ನಮ್ಮ ಆಯುಷ್ಯವನ್ನು ನಿರ್ಧಾರ ಮಾಡುವವನು. ಧರ್ಮಗುರು ಬಸವಣ್ಣನವರು ನಮ್ಮ ಆಯುಷ್ಯವನ್ನು ನಿರ್ಧಾರ ಮಾಡುವವರು. ಅಂದಾಗ ಅದು ನಮ್ಮ ಕೈಯಲ್ಲಿ ಇಲ್ಲ. ಆದ್ದರಿಂದ ನಾವೇನು ಕಳವಳ ಪಡೋ ಕಾರಣ ಇಲ್ಲ. ಇಷ್ಟೆಲ್ಲ ಒಂದು ಮಾತನ್ನ ನಾನು ಸಂಗನಬಸವ ಸ್ವಾಮಿಗಳಿಗೆ, ವೀರಶೈವ ಮಹಾಸಭಾದವರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ವೇಳೆ ನಾವು ಲಿಂಗೈಕ್ಯರಾದರೂ ಕೂಡ ಈ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗುವ ಅನೇಕ ಜನ ಇವತ್ತು ಸನ್ನದ್ಧರಾಗಿದ್ದಾರೆ, ಸಿದ್ಧರಾಗಿ ನಿಂತಿದ್ದಾರೆ. ನಮ್ಮ ಗುರಿ ಮುಟ್ಟುವವರೆಗೂ ಕೂಡ ಈ ಹೋರಾಟ ನಿಲ್ಲೋದಿಲ್ಲ. ಆದ್ದರಿಂದ ನಾವು ಲಿಂಗೈಕ್ಯರಾಗ್ತೀವಿ ಅಂತ ಇವರು ಕಾಯ್ತಾ ಕೂತ್ಕೊಳ್ಳೋದು ಬೇಡ. ನಾವು ಲಿಂಗೈಕ್ಯರಾದರೂ ಕೂಡ ಈ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗುವಂತ ಅನೇಕ ಧೀಮಂತರು ಇವತ್ತು ಸಿದ್ಧರಾಗಿದ್ದಾರೆ ಅನ್ನೋದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ.